ಕನ್ನಡ ರಸಪ್ರಶ್ನೆಗಳು ಮತ್ತು ಉತ್ತರ.
ವಿಡಿಯೋವನ್ನು ನೋಡುವ ಮೊದಲು ಚಾನಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಒತ್ತಿ.
ಒಂದನೇ ಪ್ರಶ್ನೆ, ಅರಸರ ಆಟ ಎಂದರೆ ಯಾವುದು? ಅರಸರ ಆಟ ಎಂದರೆ ಯಾವುದು? chess. ಎರಡನೆಯ ಪ್ರಶ್ನೆ, kabaddi ಆಟದ ತವರೂರು ಯಾವುದು? kabaddi ಆಟದ ತವರೂರು ಯಾವುದು? ಭಾರತ. ಮೂರನೇ ಪ್ರಶ್ನೆ, ಪ್ರಾಚೀನ ಕಾಲದ ಕ್ರೀಡೆ ಯಾವುದು? ಪ್ರಾಚೀನ ಕಾಲದ ಕ್ರೀಡೆ ಯಾವುದು? dhanurvidya. ನಾಲ್ಕನೇ ಪ್ರಶ್ನೆ, ಚದುರಂಗ ಆಟ ಆಡಿದ ಪ್ರಥಮ ದೇಶ ಯಾವುದು? ಚದುರಂಗ ಆಟ ಆಡಿದ ಪ್ರಥಮ ದೇಶ ಯಾವುದು? ಭಾರತ. ಐದನೆಯ ಪ್ರಶ್ನೆ, ಒಲಿಂಪಿಕ್ ಪತಾಕೆಯ ಬಣ್ಣ ಯಾವುದು? ಒಲಿಂಪಿಕ್ ಪತಾಕೆಯ ಬಣ್ಣ ಯಾವುದು? ಬಿಳಿ ಬಣ್ಣ. ಆರನೆಯ ಪ್ರಶ್ನೆ, ರಾಷ್ಟ್ರೀಯ ಕ್ರೀಡಾ ಕ್ರೀಡಾ ದಿನ ಯಾವಾಗ? ರಾಷ್ಟ್ರೀಯ ಕ್ರೀಡಾ ದಿನ ಯಾವಾಗ? August twenty nine. ಏಳನೆಯ ಪ್ರಶ್ನೆ, ಹಾಕಿ ಪಂದ್ಯದ ಅವಧಿ ಎಷ್ಟು? ಹಾಕಿ ಪಂದ್ಯದ ಅವಧಿ ಎಷ್ಟು? ಎಪ್ಪತ್ತು ನಿಮಿಷಗಳು. ಎಂಟನೇ ಪ್ರಶ್ನೆ, ಭಾರತದ ಚಿನ್ನದ ತಾರೆ ಎಂದರೆ ಯಾರು? ಭಾರತದ ಚಿನ್ನದ ತಾರೆ ಎಂದರೆ ಯಾರು?
P T Usha. ಒಂಬತ್ತನೆಯ ಪ್ರಶ್ನೆ, ಜಾಕಿ ಎನ್ನುವ ಪದ ಯಾವ ಆಟಕ್ಕೆ ಸಂಬಂಧಿಸಿದ್ದಾಗಿದೆ? ಕುದುರೆ ಓಟ. ಹತ್ತನೇ ಪ್ರಶ್ನೆ, ಕ್ರೀಡಾ ಕ್ಷೇತ್ರದಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸಿದವರಿಗೆ ನೀಡುವ ಪ್ರಶಸ್ತಿ ಯಾವುದು? ದ್ರೋಣಾಚಾರ್ಯ ಪ್ರಶಸ್ತಿ.
ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸಿಗೆ ಶೇರ್ ಮಾಡಿ.